ಇಲ್ಲ.
ಹ್ಞೂ
ಕಟ್ಲಿಕ್ಕೆ ಆಗಿಲ್ಲ ಅಂದ್ರೆ ಯಾರು ಕಟ್ತಾರ? ನಿಮ್ಮ ನಿನ್ ಮಿಂಡ ಕಟ್ತಾನ ಅಂತ ಕೇಳ್ತದಾರಣ್ಣ ಹುಡುಗಿ.
ಏನು ಭಾಷೆ ಮಾತಾಡ್ತಾರೆ ಅವರು?
ನೋಡ್ತೀನಿ, ನೀನ್ ಹೆಂಗ ಕಟ್ಟೋದೆಲ್ಲ ನೋಡ್ತೀನಿ.
ಓಹೋ, ರೌಡಿಸಮ್ಮು.
ಅದೇ ನಾವು ಹೆಸರಿಡ್ಬಾರ್ದು, ಅದೇ ತರ ಅಲ್ಲ ಅಣ್ಣ.
ಹ್ಞೂ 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 ಈ ಥರ ಧಮಕಿ ಹಾಕೋದಾ? ಧರ್ಮಸ್ಥಳ ಸಂಘದಲ್ಲಿ ಒಂದು ಒಳ್ಳೆ ಮೆತ್ತಗೆ ಮಾತಾಡಿ, ಅದೇನಿದೆ ಇಲ್ಲಿ ಲೆಕ್ಕ ಕೇಳಿದಾಗ ಲೆಕ್ಕ ಕೊಟ್ಟು ಸರಿ ಹೋದರೆ ಆಯ್ತಪ್ಪ.
ಹಾ ಲೆಕ್ಕ ಕೊಟ್ಟು
ಲೆಕ್ಕ ಕೇಳಿದ ತಕ್ಷಣ ಯಾಕೆ ಹಿಂಗೆಲ್ಲ ಎಗರಾಡ್ತಿದ್ದಾರೆ ಅವರು? ಹುಚ್ಚು ಬಂದವ್ರ ಥರ ಮೆಂಟ್ ಮೆಂಟ್ಲ ಥರ ಆಡ್ತಿದ್ದಾರೆ ಅವರು ಅಂತ ಮೈಗೆಲ್ಲ ಚೇಳು ಬಿಟ್ಕೊಂಡು ಅವನಿಗೆ ಲೆಕ್ಕ ಕೇಳಿಬಿಟ್ರೆ ಸಾಕು, ಯಾಕೆ ಹಿಂಗೆ ಆಡ್ತಿದ್ದಾರೆ ಎಲ್ಲ?
wrightnews wrightnews ಒಂದು ಹೆಣ್ಣುಡುಗಿ ಏನೋ ಆಸ್ಪತ್ರೆನಲ್ಲಿ ಇದ್ದಿದ್ದಕ್ಕೋಸ್ಕರ ಸ್ವಲ್ಪ ಕಟ್ಲಿಕ್ಕೆ ಆಗಿಲ್ಲ.
ಹ್ಞೂ ಹ್ಞೂ
ಕಟ್ಲಿಕ್ಕೆ ಆಗಿಲ್ಲ ಅಂದ್ರೆ ಯಾರು ಕಟ್ತಾರ? ನಿಮ್ಮ ನಿನ್ ಮಿಂಡ ಕಟ್ತಾನ ಅಂತ ಕೇಳ್ತದಾರಣ್ಣ ಹುಡುಗಿ.
ಏನು ಭಾಷೆ ಮಾತಾಡ್ತಾರೆ ಅವರು?
ರಾಶಿ ಆಗ್ಯದ ಅಣ್ಣ.
ಹ್ಞೂ ಹ್ಞೂ
ಹೆಣ್ಮಕ್ಳು ಕಣ್ಣಾಗ ನೀರ್ ನೋಡಿ ನಮ್ಮ ಮಾತಾಡಿದ್ದು ಸ್ವಲ್ಪ ನಿಜ.
ಅಲ್ಲ,
ಯಾಕಂದ್ರೆ ನೀವೇನ್ ರೌಡಿಸಮ್ ಮಾಡ್ತಾ ಇದೀರ ಅಂತಂದು ಸ್ವಲ್ಪ ದಬಾಯಿಸಿ ಮಾತಾಡೀನಿ.
ಹ್ಞೂ
karnataka ಅಧ್ಯಕ್ಷನಾಗಿ ಮಾತಾಡಬಾರ್ದು, ಬಟ್ ಆದ್ರೂ ಮಾತಾಡೀನಿ, ಸ್ವಲ್ಪ ಆವೇದನದಲ್ಲಿ ಮಾತಾಡೀನಿ ಅಣ್ಣ.
ಹ್ಞೂ
ಧರ್ಮಸ್ಥಳ ಮಂಜುನಾಥ ಬಂದಿಲ್ಲ ಅಂದ್ರೆ ತಿರುಪತಿ ತಿಮ್ಮಪ್ಪ ಬರ್ತಾನ, ಅದಕ್ಕೇನ್ ಅದಕ್ಕೆ ಬೇಡ್ರಿ ಅಂತ ಹೇಳಿ ಅಣ್ಣ.
ಆಯಿತು. ಇವಾಗ ನೀವು ಒಂದು ಸಂಘದ ಅಧ್ಯಕ್ಷರಾಗಿ ಆ ಹೆಣ್ಣುಮಕ್ಳಿಗೆ ಯಾವ ರೀತಿ ರಕ್ಷಣೆಗೆ ನೀವು ಸ್ಥಳೀಯವಾಗಿ ನಿಂತ್ಕೋತಾರೆ?
ಅಣ್ಣ
ಈಗ ಮಾಧ್ಯಮದವರು ಯಾವ ಟೈಮ್ನಲ್ಲಿ ಕೂಡ ಅಲ್ಲಿ ಇರೋದಕ್ಕಾಗಲ್ಲ ನಾನು ನಾವುಗಳು.
ಅದೇ ನಾ ಹೇಳಿದ್ದೇನೆ, ನಾನಂತೂ ಹೇಳಿದ್ದೇನೆ ವಾಣಿಗೆ, ನೋಡಮ್ಮ ನೀವು ನಮ್ಮ ಹತ್ರ ಬಂದಿದ್ದೀರಿ, ನಾವು ಯಾವಾಗ್ಲೂ ನನ್ನ ದಾಟಿ ನಿಮ್ಮ ಹತ್ರ ಬರ್ಬೇಕು.
ಹಾಂ ಹಾಂ ಹ್ಞೂ ಹ್ಞೂ
ನಿನ್ಗೆ ಏನನ್ನಾದ್ರೆ ಟ್ವೆಂಟಿ ಫೋರ್ ಅವರ್ಸ್ ಒಂದು ಕಾಲ್ ಮಾಡಿ ನಾನು ಬರ್ತೇನೆ ಅಂತ ಹೇಳೀನಿ.
ಹ್ಞೂ ಧರ್ಮಸ್ಥಳ ಸಂಘದಲ್ಲಿ ಹಣ ಕಟ್ಟಲ್ಲ ಅಂತ ಯಾರೂ ಹೇಳ್ತಿಲ್ಲ, ಆದರೆ ಕಟ್ಟಿರೋ ಹಣಕ್ಕೆ ಲೆಕ್ಕ ಕೊಡಿ ಅಂತ ಕೇಳ್ತಾ ಇದ್ದಾರೆ.
ಹಾ ಅಣ್ಣ,
ಲೆಕ್ಕ ಕೊಡಿ ಅಂತಾರೆ ಸಾಕು, ಇವರೆಲ್ಲ ಒಂದು ಎಲ್ಲ ಬಂದು ತುಂಬ್ಕೊತಾ ಇದ್ದಾರೆ. ರಾತ್ರಿ ರಾತ್ರಿ ಮನೆ ನುಗ್ತಾರಂತಲ್ಲ, ಇವ್ರು ಏನು ಮಾಡಕ್ಕೆ ಹೊರಟ್ಬಿಟ್ಟಿದ್ದಾರೆ?
ಅದೇ ರಾತ್ರಿ ಮತ್ತೆ ಅಲ್ಲ ಕಂಪ್ಲೇಂಟ್ ಕೊಟ್ಟು ಬಂದಿವಲ್ಲಣ್ಣ.
ಇಡೀ ರಾಜ್ಯನ, ರಾಜ್ಯದಲ್ಲಿ ಹೆಣ್ಮಕ್ಳನ್ನ ಏನು ಮಾಡಕ್ಕೆ ಕೊಟ್ಟಿದ್ದಾರೆ?
ಸಾಮಾನ್ಯ ವ್ಯಕ್ತಿ ಅದ ಏನ್ ಮಾಡ್ತಾ ಗೊತ್ತಾ ಅಣ್ಣ, ಅವ್ರಿಗೆ ಅದ್ರಕೊಂಡು ಇದ್ರಾಗ ಹೋಗ್ತಾನಣ್ಣ ಸ್ಮಶಾನದಾಗ, ಅವ್ರು ಬರ ಹೋಗೋವರೆಗೆ.
ಹ್ಞೂ ಓಕೆ, ಓ ಮನೆ ಬಿಟ್ಟು ಹೊರ್ಟೋಗ್ತಾ ಇದ್ದಾರೆ.
ಅವರು ಅವ್ರು ಹೇಳಿದ್ದು ಒಂದು ವಾರಕ್ಕೆ ಮೂರು ಕೋಟಿ ರೂಪಾಯಿ ಕಟ್ತಾರಂತಣ್ಣ ಇಲ್ಲಿ ಒಂದು ತೋರ್ನಗರ್ ಆರ್ ಎಸ್ ನಲ್ಲೇ.
ಹ್ಞೂ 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 ಹ್ಞೂ
ಒಂದು cooperative bank pass pass book ಕೊಡ್ತದೆ, ನೀವ್ ಯಾಕೆ ಕೊಡ್ತಾ ಇಲ್ಲ ಪಾಸ್ಬುಕ್?
ಹ್ಞೂ ಎಲ್ಲ ರಕ್ಷಣೆಗಿದ್ದೀರಿ, ಹೆಣ್ಮಕ್ಳ ಮಾನ ಪ್ರಾಣ ರಕ್ಷಣೆಗೆ ನೀವೆಲ್ಲ ಇದ್ದೀರಿ.
ಹಾ
ನಿಮ್ಮೊಂದು ದೊಡ್ಡ thanks, ನಿಮಗೆ ನಮಸ್ಕಾರ.
ಹಾ ಹಾ ಅಯ್ಯಣ್ಣ,
ಹ್ಞೂ ಆಯಿತು, ನಿಮಗೆ ಅಕೌಂಟ್ ಕೊಡೋವರೆಗೂ ಅವ್ರಿಗೆ ಯಾವುದೇ ಕಾರಣಕ್ಕೂ ದುಡ್ಡು ಕೊಡಬೇಡಿ. ಅವರು ಯಾರು ಹೇಳಿದ್ದು ಅಂದರೆ ನಾನೇ ಹೇಳಿದ್ದು ಅನ್ನಿ, ರೈಟ್ ನ್ಯೂಸಲ್ಲೇ ನೋಡಿದ್ದು ಅಂತಲೇ ಹೇಳಿ.
ಅದನ್ನೇ ಹೇಳಿದನಣ್ಣ ಈಗ
ಅವ್ರಿಗೇನಾದ್ರು ಇದ್ದರೆ ನನ್ನ ಮೇಲೆ ಮಾನನಷ್ಟ ಮೊಕದ್ದಮೆಗಳು ಹಾಕೊಳ್ಳಿ.
ಅಣ್ಣ.
ಅವರು ಕೋರ್ಟ್ಗೆ ಹೋಗ್ಬೇಕಾದ್ರೆ ಉಚಿತವಾಗಿ ನಾನು ನಮ್ಮ ಲಾಯರ್ನ ಕೊಡ್ತೀನಿ, ಕೋರ್ಟ್ಗೆ ಹೋಗೋಣ.
ಅಣ್ಣ
ಹಾಂ, ದಾಖಲೆಗಳನ್ನು ಕಲೆಕ್ಟ್ ಮಾಡ್ಕೊಳ್ಳಿ.
ಆಯ್ತಣ್ಣ ಆಯ್ತಣ್ಣ.
ನಾನು ನಾನು ಓಕೆ ಓಕೆ ಹೇಳಿ.
ಅಣ್ಣ ಎನ್ ಶ್ರೀನಿವಾಸರ ಅಂತೇಳಿ karnataka ರಕ್ಷಣಾ ವೇದಿಕೆ, karnataka ರಕ್ಷಣಾ ವೇದಿಕೆ ಕಾವಲು ಪಡೆ ಅಧ್ಯಕ್ಷರಣ್ಣ, ಅಧ್ಯಕ್ಷರು
ಹಾಂ, ಸೂಪರ್ ಸರ್, ಸೂಪರ್ ಸೂಪರ್. ಹ್ಞೂ ಗುಡ್.
ತೋರಣಗಲ್ ಸ್ಟೇಷನ್ ಹೋಬಳಿ ಘಟಕ.
ಓಕೆ.
ಈಗ ಇಲ್ಲಿ ಧರ್ಮಸ್ಥಳದ್ದು ಒಂದು ಹೆಣ್ಣುಡುಗರೆಲ್ಲರೂ ನಮ್ಮ ಹತ್ರ ಬಂದಿದ್ರು, ಒಂದು ನಲವತ್ತು ಜನ.
ಹ್ಞೂ ಹ್ಞೂ
ನಲ್ವತ್ತು ಜನ ಹೆಣ್ಮಕ್ಳು ಬಂದಿದ್ರು, ಬಂದು ಕೇಳ್ಕೊಂಡ್ರು ಅವರು, ಅಣ್ಣ ನಮ್ಗೆ ಕಾಟ ಕೊಡ್ತಾ ಇದಾರೆ ಅವರು, ಸ್ವಲ್ಪ ಬಾ ಭಾರಿ ತೊಂದರೆ ಕೊಡ್ತಾ ಇದಾರೆ ಅಂತ ಹೇಳಿ ಅವರು ವಾಣಿ ಹಿಂದೆ ಒಂದು ಮೂವತ್ತು ನಲ್ವತ್ತು ಜನ ಬಂದಿದ್ರು.
ಹ್ಞೂ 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 ಸರಿ.
ಅವ್ರು ಬಂದಾರಲ್ಲಣ್ಣ, ಬಂದ್ರೆ ಇವರು ಏನಮ್ಮ ಏನಾಯ್ತು ಅಂತಂದ್ರೆ, ಧರ್ಮಸ್ಥಳದವರು ಲೆಕ್ಕ ಕೊಡ್ತಾ ಇಲ್ಲ ಅಣ್ಣ, ಏನ್ ಕಟ್ಟಿದ್ರೆ ಕೂಡ ಈಗ ನಮ್ಮ ಇಪ್ಪತ್ತು ರೂಪಾಯಿ ಇದು ಉಳಿತಾಯ ಕಟ್ತಾ ಇದೀವಿ, ಅದಕ್ಕೂ ಲೆಕ್ಕ ಇಲ್ಲ.
ಹ್ಞೂ ಹ್ಞೂ ಹ್ಞೂ
ಮತ್ತೆ ಎಕ್ಸ್ಟ್ರಾ ನೂರು ರೂಪಾಯಿ ಕಟ್ಸ್ಕೊಂತದಾಳ.
ಹ್ಞೂ
ಈಗ ಅಲ್ಲಿ ಕನೆಕ್ಷನ್ ಮಾಡಕ ಬರ್ತದಣ್ಣ ಒಮ್ಮಮ್ಮ ಒಬ್ಬಮ್ಮ ಅನಸೂಯ ಅಂತೇಳಿ.
ಹ್ಞೂ ಹ್ಞೂ
ಅನಸೂಯ ಆಯಮ್ಮ ಬಂದು ಆ, ಎಲ್ಲ ಏಯ್ ಕಟ್ತೀಯಾ ಇಲ್ಲ ಅಂತ ದೌರ್ಜನ್ಯ,
ಓ, ದೌರ್ಜನ್ಯ. ಹ್ಞೂ ಓಕೆ.
ದೌರ್ಜನ್ಯದಿಂದ. ಮತ್ತೆ ಅದು ರಿಕ್ವೆಸ್ಟ್ ಇಲ್ಲ, ದೌರ್ಜನ್ಯದಿಂದ.
ಧರ್ಮಸ್ಥಳ ಸಂಘ ಧರ್ಮಸ್ಥಳ ಸಂಘದಲ್ಲಿ ಸ್ವಲ್ಪ ಮೆಲ್ಲಿಗೆ ಕನಿಕರದಿಂದ ಮಾತಾಡೋರೇ ಇಲ್ವಾ ಅಲ್ಲಿ?
ಹಾ ಅಣ್ಣ,
ಹಾಂ, ದಬ್ಬಾಳಿಕೆ, ದೌರ್ಜನ್ಯ.
ಇಲ್ಲಣ್ಣ, ದಯವಿಟ್ಟು ನಾವು ನಾವು ಅನ್ಕೊಂಡಿದೀವಿ ಧರ್ಮಸ್ಥಳ ಅಂದ್ರೆ ಒಂದು ಇದಂತೇಳಿ ಸಂಘ ಒಳ್ಳೇದಂತಂದು ಹೇಳಿ ನಾವು ಅನ್ಕೊಂಡಿದೀವಿ.
ಹಾಂ ಹ್ಞೂ
ಅನ್ಕೊಂಡ್ರೆ ಇವರು ಆ ಆ ರೀತಿ ನಡ್ಸ್ಕೊಳ್ತಾ ಇಲ್ಲ ಅಣ್ಣ. ಅವ್ರಿಗೆ ಎಷ್ಟೋ ಟ್ರೈನಿಂಗ್ ಕೊಟ್ಟಿದಾರಂತ ಅಣ್ಣ, ಕೊಟ್ಟಿ ಕೊಟ್ಟಿದಾರಂತಣ್ಣ.
ಹ್ಞೂ ಎಕ್ಸ್ಟ್ರಾ ಟ್ರೈನಿಂಗು.
ದಬ್ಬಾಳಿಕೆ ಮಾಡೋದು ಟ್ರೈನಿಂಗ್, ಹಾ ಎಕ್ಸ್ಟ್ರಾ ಟ್ರೈನಿಂಗ್ ಕೊಟ್ಟಿದಾರಂತೆ.
ಓಹೋ. ಹ್ಞೂ
ಎಕ್ಸ್ಟ್ರಾ ಟ್ರೈನಿಂಗು ಕೊಟ್ಟು ಈಗ ಏನಿಲ್ಲ ಅಂದ್ರೆ ನಿನ್ ಕತೆ ನೋಡ್ತೀನಿ ಅಂತಳಣ್ಣ ಅಮ್ಮ, ಅನಸೂಯಮ್ಮ.
ಹ್ಞೂ ಏನಂತ?
ನಿನ್ ಕತೆ ನೋಡ್ತೀನಿ, ನೀನ್ ಹೆಂಗ ಕಟ್ಟೋದೆಲ್ಲ ನೋಡ್ತೀನಿ.
ಓಹೋ, ರೌಡಿಸಮ್ಮು.
ಅದೇ ನಾವು ಹೆಸರಿಡ್ಬಾರ್ದು, ಅದೇ ತರ ಅಲ್ಲ ಅಣ್ಣ.
ಹ್ಞೂ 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 ಈ ಥರ ಧಮಕಿ ಹಾಕೋದಾ? ಧರ್ಮಸ್ಥಳ ಸಂಘದಲ್ಲಿ ಒಂದು ಒಳ್ಳೆ ಮೆತ್ತಗೆ ಮಾತಾಡಿ ಅದೇನಿದೆ ಇಲ್ಲಿ ಲೆಕ್ಕ ಕೇಳಿದಾಗ ಲೆಕ್ಕ ಕೊಟ್ಟು ಸರಿ ಹೋದರೆ ಆಯ್ತಪ್ಪ.
ಹಾ ಲೆಕ್ಕ ಕೊಟ್ಟು
ಲೆಕ್ಕ ಕೇಳಿದ ತಕ್ಷಣ ಯಾಕೆ ಹಿಂಗೆಲ್ಲ ಎಗರಾಡ್ತಿದ್ದಾರೆ ಅವರು, ಹುಚ್ಚು ಬಂದವ್ರ ಥರ ಮೆಂಟ್ ಮೆಂಟ್ಲ ಥರ ಆಡ್ತಿದ್ದಾರೆ ಅವರು ಅಂತ ಮೈಗೆಲ್ಲ ಚೇಳು ಬಿಟ್ಕೊಂಡು ಅವನಿಗೆ ಲೆಕ್ಕ ಕೇಳಿಬಿಟ್ರೆ ಸಾಕು, ಯಾಕೆ ಹಿಂಗೆ ಆಡ್ತಿದ್ದಾರೆ ಎಲ್ಲ?
wrightnews wrightnews
ಈಗ ಏನಾಯ್ತು? ಈಗ ಹೆಣ್ಮಕ್ಳು ನಿಮ್ಮ ಹತ್ರ ಏನಂತ ಬಂದು ಕಂಪ್ಲೇಂಟ್ ಮಾಡಿದ್ರು?
ಅದಕ್ಕೆ
ಏನಾಯ್ತು ಇವಾಗ? ಏನೋ ಅಷ್ಟೊಂದು?
ಈಗ ಈಗ ಅಣ್ಣ, ನಾವು ಕರ್ನಾಟಕ ರಕ್ಷಣಾ ವೇದಿಕೆಲಿದ್ದ ಒಂದು ಹತ್ತು ಹದಿನೈದು ಜನ ಎಲ್ಲರೂ ಹೋಗಿದ್ವಿ ಅಣ್ಣ.
ಹಾಂ ಹ್ಞೂ
ಎಲ್ಲರೂ ಹೋಗಿ ಹೇಳಿದ್ವಿ, ಸರ್ ಈ ತರ ನೀವು ಈ ತರ ಮಾಡೋದು ಒಳ್ಳೇದಲ್ಲ, ನೀವು ಶಾಂತಿಯುತದಿಂದವಾಗಿ ಕಟ್ಸ್ಕೋಬೇಕು, ನೀವು ಎಲ್ಲಿ ಹೋಗಿ ಮನೆಗೆ ಹೋಗಿ ದಬ್ಬಾಳಿಕೆ ಮಾಡೋದು ಅವಶ್ಯಕತೆ ಇಲ್ಲ ನೀವು, ಆ ತರ ಮಾತಾಡಿದ್ವಿ ಅಣ್ಣ.
ಹ್ಞೂ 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 ಹ್ಞೂ
ಅವರು ಇಲ್ಲ, ಈ ಹುಡುಗಿ ಯಾರು ವಾಣಿ ಅಂತೇಳಿ, ಆ ಹುಡುಗಿ ಅದಕ್ಕಂತ
ಹ್ಞೂ ಹ್ಞೂ ಯಾಕೆ ಅಷ್ಟೊಂದು ಯಾಕೆ ಎದುರಿಸ್ತಾ ಇದ್ದಾರೆ ಅವರು? ಅವ್ರು ಏನು ಉದ್ದೇಶ ಏನು ಅವ್ರದ್ದು?
ಅದೇ ಅಣ್ಣ, ನೀನು ಹೆಂಗ ಇದು ಮಾಡ್ತೀವ, ಹೆಂಗ ಕಟ್ಟಂಗಿಲ್ಲ ನೋಡೋಣ ನೋಡೋಣ ಅಂತದ ಅಂತದ ಅಂತದಾರ.
ಅಲ್ಲ, ಈಗ ಅವ್ರು ಕಟ್ಟಲ್ಲ ಅಂತಿದ್ದಾರ, ಅಲ್ಲ ನಾನು ಕಟ್ಟಿರೋದಕ್ಕೆ ಲೆಕ್ಕ ಕೊಡು ಅಂತ ಕೇಳ್ತಾ ಇದ್ದಾರಾ?
ಇಲ್ಲ, ಲೆಕ್ಕಕ್ಕೆ ಬೇಕು ನಮ್ಗೆ, ಲೆಕ್ಕ ಬೇಕು, ಪಾಸ್ಬುಕ್ ಬೇಕು.
ಲೆಕ್ಕ ಬೇಕು. ಹ್ಞೂ
ಇವರು ಬ್ಯಾಂಕ್ ಅಂತೇಳಿ ಧರ್ಮಾಧಿಕಾರಿ ಹೇಳಿದಾರಲ್ಲ ಅಣ್ಣ, ಬ್ಯಾಂಕ್ ಬುಕ್ ಅಂತ ಬ್ಯಾಂಕ್ನವರು ನಾವು ಸುಮ್ಮನೆ ಜಾಮೀನ್ ಅಂತ ಹೇಳಿದ್ದಾರೆ ಧರ್ಮಾಧಿಕಾರಿ.
ಹ್ಞೂ ಹ್ಞೂ
ಅದಕ್ಕೋಸ್ಕರ ಇವರು ಈ ಹುಡುಗಿ ಏನ್ ಹೇಳ್ತಾರಲ್ಲ ಹೆಣ್ಮಕ್ಳು ಎಲ್ ನಾವು ನಮ್ಗೆ ಲೆಕ್ಕ ಬೇಕು.
ಹ್ಞೂ
ಈಗ ಎರಡ್ ಸಾವಿರದ ನಾನ್ನೂರು ರೂಪಾಯಿನ ಕಟ್ಟೋದು, ಅದಕ್ಕೆ ಎರಡ್ ಸಾವಿರದ ಏಳ್ನೂರು ರೂಪಾಯಿ ಕಟ್ಸ್ಕೊಂತದಾರ.
ಹ್ಞೂ ಇನ್ನೂರು ರೂಪಾಯಿ ಏನಕ್ಕೆ?
ಆ ಮುನ್ನೂರು ರೂಪಾಯಿ ಯಾವ ಲೆಕ್ಕದಾಗ ಹೋಗ್ತದೆ ಗೊತ್ತಾ ಇಲ್ಲ.
ಹಾಂ, ಅದನ್ನು ಕೇಳಿದ್ದಕ್ಕೆ ಇಷ್ಟೊಂದು ದಬ್ಬಾಳಿಕೆನಾ, ದರ್ಪನ, ರೌಡಿಸಮ್ಮ?
ಹಾ ಅದೇ ಅಣ್ಣ, ಅದು ರೌಡಿಸಮ ಯಾವ್ದು ಯಾವ್ದಕ್ಕೆ ಅರ್ಥ ಆಗ್ತಾ ಇಲ್ಲ.
ಹ್ಞೂ.
ಆ, ಇದಾಗಿ ಆ ಹುಡುಗಿ ಬಾರಿ ಮನೆ ಮನೆ ಮೇಲೆ ಹೋಗ್ಯಾರಣ್ಣ, ಆ ಹುಡುಗಿ ಮೇಲೆ ಹೋಗ್ಯಾರ, ಪೂರ ಅದ್ರಕೊಂಡು ಜ್ವರ ಬಂದೈತೆ ಆ ಹುಡುಗಿಗೆ, ವಾಣಿ ಹುಡುಗಿ.
ಯಾವ ಯಾವಾಗ ಯಾವಾಗ ಹೋಗಿರೋದು?
ನಿನ್ನೆ ನಿನ್ ಮೊನ್ನೆ ರಾತ್ರಿ ಹೋಗಿದ್ದಾರೆ, ಮೊನ್ನೆ ರಾತ್ರಿ ಎಂಟು ಗಂಟೆ ತನಕ ಹೋಗಿದ್ದಾರೆ.
ಹ್ಞೂ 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 ಹ್ಞೂ
ಮತ್ತೆ ನಿನ್ನೆ ಬೆಳಿಗ್ಗೆ ನಿನ್ನೆ ಬೆಳಿಗ್ಗೆ ಅಣ್ಣ ಬ್ಯಾಂಕ್ ಆದ್ರೆ ಏಳು ಗಂಟೆಗೆ ಹೋಗ್ತಾರ ಅಣ್ಣ, ಏಳು ಗಂಟೆಗೆ ಏಳುವರೆ ಎಂಟು ಗಂಟೆಗೆ ಹೋಗ್ತಾರ ಹೇಳಣ್ಣ.
ಹ್ಞೂ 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 ಅಲ್ಲ,
ಇವ್ರು ಈ ತರ ಮಾಡೋದು ಯಾಕೆ?
ಅಷ್ಟೊಂದು ದೌರ್ಜನ್ಯ ಮಾಡೋಂಥದ್ದು ಯಾಕೆ ಅಂತ? ಧರ್ಮಸ್ಥಳ ಸಂಘ ಅಂತಂದರೆ ಇಷ್ಟೊಂದು ರೌಡಿಸಮ್ ಸಂಘನ ಅಂತ? ಹಾಂ, ಮಾತಾಡಿದ್ರೆ ಎಲ್ಲ ಚೆನ್ನಾಗಿದೆ ಅಂತಾರೆ ಇವರು.
ಅದೇ ನಮ್ಗೆ ಅರ್ಥ ಆಗ್ತಾ ಇಲ್ಲ ಅಣ್ಣ.
ಧರ್ಮಸ್ಥಳ ಸಂಘ ಅಂದರೆ ಒಂದು ಭಕ್ತಿ ಭಾವನೆ ಮೂಡಬೇಕು, ಅದಪ್ಪ ತುಂಬ ಒಳ್ಳೆ ಕೆಲಸ ಮಾಡ್ತೀರ ಅಂತ ಅನ್ಬೇಕು. ಈ ರೌಡಿಸಮ್ಮು.
ಅದೇ
ಹಾಂ
ಅಣ್ಣ, ಇದು ಆಯಮ್ಮ ಅನಸೂಯ ಆಯ್ತಲ್ಲ ಅಣ್ಣ, ಅನಸೂಯಮ್ಮ ಅಂತೇಳಿ ಒಂದು ಸೂಪರ್ವೈಸರ್ ಇಟ್ಟಾರ ಕಲೆಕ್ಷನ್ ಮಾಡಕ ಮಾಡಕ.
ಹಾಂ ಹಾಂ
ಒಂದು ಹೆಣ್ಣುಡುಗಿ ಏನೋ ಆಸ್ಪತ್ರೆನಲ್ಲಿ ಇದ್ದಿದ್ದಕ್ಕೋಸ್ಕರ ಸ್ವಲ್ಪ ಕಟ್ಲಿಕ್ಕೆ ಆಗಿಲ್ಲ.
ಹ್ಞೂ ಹ್ಞೂ
ಕಟ್ಲಿಕ್ಕೆ ಆಗಿಲ್ಲ ಅಂದ್ರೆ ಯಾರು ಕಟ್ತಾರ, ನಿಮ್ಮ ನಿನ್ ಮಿಂಡ ಕಟ್ತಾನ ಅಂತ ಕೇಳ್ತದಾರಣ್ಣ ಹುಡುಗಿ.
ಏನು ಭಾಷೆ ಮಾತಾಡ್ತಾರೆ ಅವರು?
ಇದು ನಾನು ಬೇಕಾದ್ರೆ ಆ ಹುಡುಗಿ ಹತ್ಕೊಂತ ಹೋದ್ರೆ ನಮ್ಗೆ ಕಣ್ಣಾಗ ನೀರ್ ಬಂತಣ್ಣ.
ಹ್ಞೂ
ನನಗೆ ಆ ಕಣ್ಣಾಗ ನೀರ್ ಬಂದು ನಿನ್ನೆ ನಾನು ಹೆಂಗ ರ್ಯಾಶ್ ಆಯ್ತೇನೆ ಅಂದ್ರೆ, ಏನಮ್ಮ ನೀವು ಯಾವ ತರ ಅಂತಂದೇಳಿ ನಾನು ಸ್ವಲ್ಪ ರ್ಯಾಶ್ ಆಗ್ಯದ ಅಣ್ಣ.
ಹ್ಞೂ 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 ಹ್ಞೂ
ಹೆಣ್ಮಕ್ಳು ಕಣ್ಣಾಗ ನೀರ್ ನೋಡಿ ನಮ್ಮ ಮಾತಾಡಿದ್ದು ಸ್ವಲ್ಪ ನಿಜ.
ಅಲ್ಲ,
ಯಾಕಂದ್ರೆ ನೀವೇನ್ ರೌಡಿಸಮ್ ಮಾಡ್ತಾ ಇದೀರ ಅಂತಂದು ಸ್ವಲ್ಪ ದಬಾಯಿಸಿ ಮಾತಾಡೀನಿ.
ಹ್ಞೂ
karnataka ಅಧ್ಯಕ್ಷನಾಗಿ ಮಾತಾಡಬಾರ್ದು, ಬಟ್ ಆದ್ರೂ ಮಾತಾಡೀನಿ, ಸ್ವಲ್ಪ ಆವೇದನದಲ್ಲಿ ಮಾತಾಡೀನಿ ನಾನು.
ಹ್ಞೂ ಆಯ್ತು, ಇವಾಗ ಲೆಕ್ಕ ಕೇಳಿದ್ದಕ್ಕೆ ಧರ್ಮಸ್ಥಳ ಸಂಘದವರು ಎಗರು ಬೀಳ್ತಾ ಇದ್ದಾರೆ, ತೊಂದರೆ ಕೊಡ್ತಾ ಇದ್ದಾರೆ.
ಈಗ ಏಳು ಗುಂಪು ಕಟ್ಟಿಲ್ಲಣ್ಣ.
ಓಕೆ, ಸ್ಟೇಷನ್ ಕಟ್ಟಿಲ್ಲ. ಸ್ಟೇಷನ್ಗೆ ಹೋದರೆ ಏನು ಅವ್ರ ಕಡೆಯವರು ಐವತ್ತು ಅರವತ್ತು ಜನ ಬರ್ತಾರಂತಲ್ಲ, ಯಾಕೆ ಅಷ್ಟೊಂದು?
ಏನಣ್ಣ?
ಸ್ಟೇಷನ್ಗೆ ಹೋದರೆ ಎಲ್ಲರೂ ಬಂದು ಲೆಕ್ಕ ಕೊಡ್ಬೇಕು ತಾನೆ, ಯಾಕೆ ಐವತ್ತು ಅರವತ್ತು ಜನ ಗುಂಪು ಕಟ್ಕೊಂಡು ಬರ್ತಾರಂತಲ್ಲ ಅವರು?
ಹಾ,
ಏನು ಇವ್ರು ಅಜೆಂಡ ಏನು ಇವ್ರದ್ದು ಅಂತ?
ಹತ್ತು ಜನ ಹತ್ತು ಜನ ಬಂದಾರಣ್ಣ ಅವರು,
ಹತ್ತು ಜನ ಲೆಕ್ಕ ಕೊಡಿ ಅಂದರೆ ಹತ್ತು ಜನ ಬರೋದಾ ಇವರು?
ಹತ್ತು ಜನ. ಇವ್ರು ಕೂಡೆ ಕಂಡು ನಮ್ಮ ಹತ್ರ ಬಂದಿರೋದು ಮೂವರು, ಅಲ್ಲಿ ಪೊಲೀಸ್ ಸ್ಟೇಷನ್ ಬಂದಿರೋದು ಹತ್ತು ಜನ ಹತ್ತು ಜನ.
ಹ್ಞೂ ಹ್ಞೂ
ಮತ್ತೆ ಅವರು ಸಪ್ರೇಟ್ ಇರ್ತಾರಲ್ಲ, ಅವ್ರು ಸಪ್ರೇಟ್, ಅವರು ಲಿಂಕದಲ್ಲಿ ಇರ್ತಾರಲ್ಲ, ಅವರೆಲ್ಲರೂ ಈಗ ನಮ್ ನಮ್ಗೆ ಫ್ಯಾಮಿಲಿಗೆ ಹಚ್ಬಿಡೋದು.
ಏನು ಉದ್ದೇಶ? ಹಾಂ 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 ಹ್ಞೂ ಹ್ಞೂ
ಏನಪ್ಪ ನಾವ್ ಯಾವಾಗ್ಲೂ ಕೇಳಿದ್ರು ಕೊಡ್ತಿದ್ವಿ. ಈಗ ನಮ್ಮ ಸದ್ಯಕ್ಕೆ ನಮ್ಮ ತಮ್ಮನೇ ಅಂತ ಇದಾನ, ಏನಣ್ಣ ನೀನು ಹೋಗಿ ಆ ಇದು ಮಾಡಿಸಿ ನಮ್ಗೆ ರೊಕ್ಕ ಯಾರು ಕೊಡೋರು ಅಂತ ಹೇಳಿ ಹಿಂಗ ಜಗಳ ಇಡ್ತಾರಣ್ಣ ಅವರು.
ಹ್ಞೂ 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 ಮನೆ ಮನೆಯಲ್ಲೆಲ್ಲ ಜಗಳ ಇಡೋದು.
ಈ ಅನಸೂಯಮ್ಮ ಜಗಳ ಇಡೋದು, ಈಗ ನಮ್ಗೆ ಯಾರು ಕೊಡ್ತಾರ ರೊಕ್ಕ, ಈಗ ಯಾವ್ದು ಬೇಸ್ ಕೊಡ್ತಿತ್ತು ಅಂತ ಹಿಂಗ ಒಬ್ರಿಗೊಬ್ರು ಜಗಳ ಇಡ್ತದಾರಣ್ಣ.
ಹ್ಞೂ ಹ್ಞೂ
ಬಟ್ ಏಳು ಗುಂಪು ಕಟ್ಟಿಲ್ಲಣ್ಣ.
ಅಲ್ಲಪ್ಪ, ನೆಕ್ಸ್ಟು ನೆಕ್ಸ್ಟು ಅವ್ರು ತೊಗೊಂಡಾಗಲೂ ಕೂಡ ಅವ್ರಿಗೂ ಇದೇ ಪರಿಸ್ಥಿತಿ ಬಂದಾಗ ಏನು ಹೇಳ್ತಾರೆ ಅವಾಗ? ಹಾಂ, ಇದು ನೋಡಾರು ಬುದ್ಧಿ ಕಲಿಬೇಕಲ್ವ?
ಅದು ಅಣ್ಣ
ಯಾರು ಕೊಡ್ತಾರಲ್ಲ, ಯಾರು ಕೊಡ್ ಕೊಡಬಾರ್ದು ಅನ್ನೋ ಪರಿಸ್ಥಿತಿನ ನಿರ್ಮಾಣ ಮಾಡಿಟ್ಟಿರ್ತಾರೆ ಧರ್ಮಸ್ಥಳ ಸಂಘದವರು. ಯಾರು ಕೊಡಬಾರ್ದು ಅನ್ನೋ ಅಂತ.
ಅದೇ ಅಂದೆ ನಾನಂದೆ, ನಾನು ಏನಂದಿನಿ, ಧರ್ಮಸ್ಥಳ ಮಂಜುನಾಥ ಬಂದಿಲ್ಲ ಅಂದ್ರೆ ತಿರುಪತಿ ತಿಮ್ಮಪ್ಪ ಬರ್ತಾನ, ಅದಕ್ಕೆ ಅದಕ್ಕೆ ಬೇಡ್ರಿ ಅಂತ ಹೇಳಿ ಅಣ್ಣ.
ಹ್ಞೂ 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 ಆಯಿತು. ಇವಾಗ ನೀವು ಒಂದು ಸಂಘದ ಅಧ್ಯಕ್ಷರಾಗಿ ಆ ಹೆಣ್ಣು ಮಕ್ಕಳಿಗೆ ಯಾವ ರೀತಿ ರಕ್ಷಣೆಗೆ ನೀವು ಸ್ಥಳೀಯವಾಗಿ ನಿಂತ್ಕೋತಾರೆ?
ಅಣ್ಣ
ಈಗ ಮಾಧ್ಯಮದವರು ಯಾವ ಟೈಮ್ನಲ್ಲಿ ಕೂಡ ಅಲ್ಲಿ ಇರೋದಕ್ಕಾಗಲ್ಲ ನಾನು ನಾವುಗಳು.
ಅದೇ ನಾ ಹೇಳಿದ್ದೇನೆ, ನಾನಂತೂ ಹೇಳಿದ್ದೇನೆ ವಾಣಿಗೆ, ನೋಡಮ್ಮ ನೀವು ನಮ್ಮ ಹತ್ರ ಬಂದಿದ್ದೀರಿ, ನಾವು ಯಾವಾಗ್ಲೂ ನನ್ನ ದಾಟಿ ನಿಮ್ಮ ಹತ್ರ ಬರ್ಬೇಕು,
ಹಾಂ ಹ್ಞೂ ಹ್ಞೂ ಹ್ಞೂ
ನಿನ್ಗೆ ಏನನ್ನಾದ್ರೆ ಟ್ವೆಂಟಿ ಫೋರ್ ಅವರ್ಸ್ ಒಂದು ಕಾಲ್ ಮಾಡಿ ನಾನು ಬರ್ತೇನೆ ಅಂತ ಹೇಳೀನಿ.
ಹ್ಞೂ Very good. ಈಗ ಅವರು ಹಣ ಕಟ್ಟಲ್ಲ ಅಂತ ಹೇಳ್ತಾ ಇಲ್ಲ.
ನಮ್ ಸಂಘ ನಮ್ ಸಂಘ karnataka ರಕ್ಷಣೆ ಅಣ್ಣ, karnataka ರಕ್ಷಣಾ ವೇದಿಕೆ ಕಾವಲು ಪಡೆ.
ಹ್ಞೂ ಹ್ಞೂ ಓಕೆ, ಕಾವಲು ಪಡೆ.
ಓಕೆ, ಅದು ನಾವು ಇದು ಸಪೋರ್ಟ್ ಆಗಿ ಅವರಿಗೆ ಹೆಣ್ಮಕ್ಳಿಗೆ ನಿಂತ್ಕೊಂಡಿದ್ದೇವೆ ಅಣ್ಣ.
ಹ್ಞೂ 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 ಸರಿ ಸರಿ, ಗುಡ್, ಒಳ್ಳೆಯದು.
ನಮ್ಮ ಸುರೇಶ್ ಅಣ್ಣ ಬಣ.
ಯಾಕೆಂದರೆ ಈಗ ಕಾವಲು ಪಡೆ ರಕ್ಷಣೆ ಅಂತಂದರೆ ಹೆಣ್ಣು ಮಕ್ಕಳ ಮಾನನೂ ಕೂಡ ರಕ್ಷಣೆ ಮಾಡೋಂಥ ಜವಾಬ್ದಾರಿನೂ ಹೊತ್ಕೊಂಡಿದ್ದೀರ ನೀವು. ನಿಮ್ಗೊಂದು ಥ್ಯಾಂಕ್ಸನ್ನು ಹೇಳ್ತೀನಿ. ಧರ್ಮಸ್ಥಳ ಸಂಘದಲ್ಲಿ ಹಣ ಕಟ್ಟಲ್ಲ ಅಂತ ಯಾರೂ ಹೇಳ್ತಿಲ್ಲ, ಆದರೆ ಕಟ್ಟಿರೋ ಹಣಕ್ಕೆ ಲೆಕ್ಕ ಕೊಡಿ ಅಂತ ಕೇಳ್ತಾ ಇದ್ದಾರೆ.
ಹಾ
ಲೆಕ್ಕ ಕೊಡಿ ಅಂತಂದ್ರೆ ಸಾಕು, ಇವರೆಲ್ಲ ಒಂದು ಎಲ್ಲ ಬಂದು ತುಂಬ್ಕೊತಾ ಇದ್ದಾರೆ. ರಾತ್ರಿ ರಾತ್ರಿ ಮನೆ ನುಗ್ತಾರಂತಲ್ಲ, ಇವ್ರು ಏನು ಮಾಡೋಕೆ ಹೊರಟ್ಕೊಂಡಿದ್ದಾರೆ?
ಅದೇ ರಾತ್ರಿ ಮತ್ತೆ ಅಲ್ಲ ಕಂಪ್ಲೇಂಟ್ ಕೊಟ್ಟು ಬಂದಿವಲ್ಲಣ್ಣ.
ಇಡೀ ರಾಜ್ಯನ, ರಾಜ್ಯದಲ್ಲಿ ಹೆಣ್ಮಕ್ಳನ್ನ ಏನು ಮಾಡಕ್ಕೆ ಹೊರಟಿದ್ದಾರೆ? ಹ್ಞೂ
ಅಣ್ಣ ಕಂಪ್ಲೇಂಟ್ ಕೊಟ್ಟು ಬಂದೀವಿ ಏಳುವರೆ ಎಂಟು ಗಂಟೆಗೆ, ಎಂಟುವರೆಗೆ ಬಂದಾರಣ್ಣ ಅವರು ಮತ್ತೆ ಮನೆ ಹತ್ರ.
ಹ್ಞೂ ಮನೆ ಹತ್ರ ಎಂಥ ರೌಡಿಗಳಿವರು? ಹಾಂ, ಹಲ್ಕಟ್ಗಳು.
ನೋಡೋಣ, ನೀನೇ ನೀನೇ ಇದು ಮಾಡ್ಬೇಕಣ್ಣ, ಯಾಕಂದ್ರೆ ನಿಮ್ಮ ಇವು ಚಾನೆಲ್ಗಳು ಸ್ವಲ್ಪ ಸಪೋರ್ಟ್ ಮಾಡಿದ್ರೆ ಆಗದಣ್ಣ. ಇದು ದಯವಿಟ್ಟು ಒಂದು ಹೆಣ್ಮಕ್ಳಲ್ಲ ಅಣ್ಣ, ಬಾರಿ ಬಾರಿ ಹೆಣ್ಮಕ್ಳು ಒಬ್ಬ ಅಣ್ಣ ನನ್ನ ಕಣ್ಣೆದುರುಗಡೆ ಒಂದು ಸಾಮಾನ್ಯ ವ್ಯಕ್ತಿ ಅದು ಏನ್ ಮಾಡ್ತಾ ಇದ್ದಾನೆ ಗೊತ್ತಾ ಅಣ್ಣ, ಅವ್ರಿಗೆ ಅದ್ರಕೊಂಡು ಇದ್ರಾಗ ಹೋಗ್ತಾನ ಅಣ್ಣ, ಸ್ಮಶಾನದಾಗ ಅವ್ರು ಬರ ಹೋಗೋವರೆಗೆ
ಹ್ಞೂ ಹ್ಞೂ ಆಯ್ತು. ಹ್ಞೂ ಹ್ಞೂ ಓಕೆ, ಓ ಮನೆ ಬಿಟ್ಟು ಹೊರ್ಟೋಗ್ತಾ ಇದ್ದಾರೆ
ಅವರು ಮನೆ ಬಿಟ್ಟು ಹೋಗ್ತಾ ಇದಾರೆ. ಯಾಕೆ ಅಷ್ಟು ದಬ್ಬಾಳಿಕೆ ಮಾಡ್ತಾ ಇದಾರೆ ನನ್ಗೆ ಅರ್ಥ ಆಗ್ತಾ ಇಲ್ಲ.
ನೋಡಿ. ನೋಡಿ ಅವರೇ, ಇವಾಗ ಎಲ್ಲ ಟೈಮಲ್ಲೂ ಕೂಡ ಸರ್ಕಾರ ಬಂದು ಅಲ್ಲಿ ನಿಂತ್ಕೊಳ್ಳಲ್ಲ. ಇವ್ರು ಕರೆಕ್ಟಾಗಿದ್ದರೆ, ಸರ್ಕಾರ ಕರೆಕ್ಟಾಗಿದ್ದಿದ್ರೆ ಇವತ್ತು ಎಲ್ಲ ಹೆಣ್ಮಕ್ಳು ನೆಮ್ಮದಿ ಸಿಗೋದು. ಮನೆ ಬಿಟ್ಟು ಹೋಗ್ತಿದ್ರೆ, ಊರು ಬಿಟ್ಟು ಹೋಗ್ತಿದ್ದಾರೆ, ಸಾಲ ಮಾಡಿಕೊಂಡು ಓಡೋಗ್ತಿದ್ದಾರೆ.
ಹೌದಣ್ಣ, ಒಂದು ಒಂದು ಊರಿ ಸ್ವಿಚ್ ಆಫ್ ಮಾಡ್ಕೊಂತಾನಣ್ಣ, ಒಂದು ಹೋಟ್ಲು ವ್ಯಾಪಾರಿ, ಸಣ್ಣ ವ್ಯಾಪಾರಿ ಫೋನ್ ಸ್ವಿಚ್ ಆಫ್ ಮಾಡ್ಕೊಂತಾನಣ್ಣ.
ಈಗ ಹ್ಞೂ ಹ್ಞೂ ಆಯ್ತು, ಓಕೆ. ಇವಾಗ ನಿಮ್ಮ ಈಗ ಇಲ್ಲ, ಖಂಡಿತ ಇವರೇ ನಿಮ್ಮ ಸ ನಿಮ್ಮ ನಿಮ್ಮ ಊರಿನಲ್ಲಿ ಎಷ್ಟು ಜನ ಕಟ್ಟೋದನ್ನು ಬಿಟ್ಟಿದ್ದಾರೆ?
ಈ ತರ ಈ ತರ ಪ್ರಾಬ್ಲಮ್ ಇದೆ. ಯಾರು ಕಣ ಒಂದು ಸಪೋರ್ಟ್ ಮಾಡಿಲ್ಲ ಅಂದ್ರೆ ಈಗ ನೀವು ಕೂಡ ಸ್ವಲ್ಪ ಅಣ್ಣ. ಹಾ ಹೇಳಣ್ಣ. ಅಣ್ಣ ಆತೆ ಅವರೇ ಹೇಳಿದ್ದು ಒಂದು ವಾರಕ್ಕೆ ಮೂರು ಕೋಟಿ ರೂಪಾಯಿ ಕಟ್ತಾರಂತಣ್ಣ ಇಲ್ಲಿ ಒಂದು ತೋರ್ನಗರ್ ಆರ್ ಎಸ್ ನಲ್ಲೇ
ಹ್ಞೂ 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 ಮೂರು ಕೋಟಿ ಸರ್ಕಾರಕ್ಕೆ ಲೆಕ್ಕನೇ ಇಲ್ಲ.
ಮೂರು ಕೋಟಿ ಅಣ್ಣ, ಮೂರು ಕೋಟಿ ದಂಡ ಲೆಕ್ಕ ಇಲ್ಲ.
ಹ್ಞೂ ಹ್ಞೂ
ಬಂದು ನಾನು ಅದನ್ನೇ ಹೇಳಿದೆ ಸರ್, ಒಂದು ಕೋಆಪರೇಟಿವ್ ಬ್ಯಾಂಕ್ ಪಾಸ್ ಪಾಸ್ ಬುಕ್ ಕೊಡ್ತದೆ, ನೀವ್ ಯಾಕೆ ಕೊಡ್ತಾ ಇಲ್ಲ ಪಾಸ್ಬುಕ್, ಮೇಂಟೆನೆನ್ಸ್ ಯಾಕೆ ಮಾಡ್ತಾ ಇಲ್ಲ ಅಂತಂದ್ರೆ ಒಂದು ಆಫೀಸ್ ಬೇಕು, ಆಫೀಸ್ ಬೇಕು, ಮತ್ತೆ ಒಂದು ಸ್ಟಾಫ್ ಇರ್ಬೇಕು ಇಲ್ಲಿ.
ಹ್ಞೂ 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 ಹ್ಞೂ
ನಾವ್ ಯಾರು ಕೇಳ್ಬೇಕಣ್ಣ?
ಹ್ಞೂ ಹ್ಞೂ ಹ್ಞೂ
ಈಗ ಇವರು ಕೇಳಿದ್ರೆ ಈ ತರ ಮಾಡ್ತಾ ಇದಾರೆ, ಈ ತರ ದಬ್ಬಾಳಿಕೆ ಮಾಡ್ತಾ ಇದಾರೆ, ಮತ್ತೆ ಇವ್ರು ಎಲ್ಲಿ ಕೇಳ್ಬೇಕು?
ಆಯಿತು. ಈಗ ಇಲ್ಲ, ಖಂಡಿತ ಕೇಳಬೇಕು. ಈಗ ನೀವೆಲ್ಲ ರಕ್ಷಣೆಗಿದ್ದೀರಿ, ಹೆಣ್ಮಕ್ಳ ಮಾನ ಪ್ರಾಣ ರಕ್ಷಣೆಗೆ ನೀವೆಲ್ಲ ಇದ್ದೀರಿ.
ಹಾ
ನಿಮ್ಮೊಂದು ದೊಡ್ಡ thanks, ನಿಮಗೆ ನಮಸ್ಕಾರ.
ಹಾ
ಈಗ ಅವರು ಬ್ಯಾಂಕ್ ಸ್ಟೇಟ್ಮೆಂಟ್ ಕೊಡಬೇಕು.
ಅಣ್ಣ ಹಾ ಅಣ್ಣ.
ಒಂದು ಬ್ಯಾಂಕ್ ಸ್ಟೇಟ್ಮೆಂಟ್ ಕೊಡೋಂಗಿಲ್ಲ ಅಂತಂದರೆ ಅದು ಯಾವ ಸೀಮೆ ಕಾನೂನು ಇವ್ರು ಮಾಡ್ಕೊಂಡಿದ್ದಾರೆ?
ಹಾ,
ಇವ್ರ ಅಕೌಂಟ್ ಕ್ರಿಯೇಟ್ ಮಾಡಿಕೊಂಡು ಇವ್ರದೇ ಅಕೌಂಟ್ ಇಟ್ಕೊಂಡು ಇವ್ರಿಗೆ ಕಂಟ್ರೋಲ್ ಮಾಡೋಕ್ಕಾಗ್ತಿಲ್ಲ ಅಂತಂದಮೇಲೆ, ಇವ್ರ ಅಕೌಂಟ್ನ ಇವರೇ ನೋಡೋಕ್ಕಾಗ್ತಿಲ್ಲ ಅಂದಮೇಲೆ ಇದು ದ್ರೋಹ ಅಲ್ವಾ? ಧರ್ಮಸ್ಥಳ ಸಂಘ ಮಾಡ್ತಿರೋ ದ್ರೋಹ ಅಲ್ವಾ?
ಈಗ ಟ್ರಸ್ಟ್ ಅಂತ ಹೇಳಕತ್ತದ ಅಣ್ಣ, ಶರಣಪ್ಪ ಸರ್ ಅಂತ ಹೇಳಿ. ಶರಣಪ್ಪ ಅವರು ಟ್ರಸ್ಟ್ ನಮ್ದು ಬ್ಯಾಂಕ್ ಅಲ್ಲ ಟ್ರಸ್ಟ್ ಅಂತಾರ.
ಹ್ಞೂ ಹ್ಞೂ ಎಲ್ಲಿಂದ ಹಣ ಬಂದಿದೆ ನಿಮಗೆ?
ಏನಣ್ಣ ಆಗ?
ಹಣ ಎಲ್ಲಿಂದ ಬಂದಿದೆ?
ಹಾ
ಈಗ ದೊಡ್ಡವರೇ ಹೇಳ್ತಾರೆ, ಇಷ್ಟು ಈ ಬ್ಯಾಂಕ್ಗಳಿಂದ ನಿಮಗೆ ಸಾವಿರಾರು ಕೋಟಿ ಸಾಲ ಕೊಡ್ತೀನಿ ಅಂತ ಹೇಳಿದ್ಮೇಲೆ ಬ್ಯಾಂಕ್ ಅವರು ಬ್ಯಾಂಕ್ ತಾನೇ ಉತ್ತರ ಕೊಡಬೇಕು.
ಹಾ
ಬ್ಯಾಂಕ್ ಒಂದು ಸ್ಟೇಟ್ಮೆಂಟ್ ಇದ್ದೇ ಇರುತ್ತೆ ತಾನೇ.
ಹ್ಮ್ ಬ್ಯಾಂಕ್ ಉತ್ತರ ಕೊಡ್ಬೇಕು. ಅದೇ ಅಣ್ಣ, ಈಗ ಇವ್ ಇವ್ರು ಯಾರು ಏನೇನೋ ಹೇಳ್ತಾರಣ್ಣ ಅವರು.
ಹಾಂ,
ಈಗ ಒಂದು
ಮೆಂಟ್ಲಾಗ್ಬಿಟ್ಟಿದ್ದಾರೆ. ಯಾವಾಗ ನೀವು ಲೆಕ್ಕ ಕೇಳಿದ್ರಿ ಅವಾಗೆಲ್ಲ ಮೆಂಟ್ಲಾಗ್ಬಿಟ್ಟಿದ್ದಾರೆ ನೋಡಿ.
ಅದೇ ಅಣ್ಣ, ಟ್ರಸ್ಟ್ ಅಂತಾರ, ಎಸ್ ಬಿ ಐಲಿಂದ ಬರ್ತೈತೆ ಅಂತಾರ ಅಮೌಂಟ್.
ಯಾವತ್ತು
ಅಸಲು ಅರ್ಥ ಆಗವಲ್ದದು.
ಅರ್ಥ ಆಗೋವರೆಗೂ ಹಣ ಕೊಡಬೇಡಿ.
ಅವರು ಒಂದು ಮಾತು.
ಈಗ ಅರ್ಥ ಆಗೋವರೆಗೂ ಹಣ ಕೊಡಬೇಡಿ.
ಹಾ ಏನಣ್ಣ,
ಹ್ಞೂ ಆಯಿತು, ನಿಮಗೆ ಅಕೌಂಟ್ ಕೊಡೋವರೆಗೂ ಅವ್ರಿಗೆ ಯಾವುದೇ ಕಾರಣಕ್ಕೂ ದುಡ್ಡು ಕೊಡಬೇಡಿ. ಅವರು ಯಾರು ಹೇಳಿದ್ದು ಅಂದರೆ ನಾನೇ ಹೇಳಿದ್ದು ಅನ್ನಿ, ರೈಟ್ ನ್ಯೂಸಲ್ಲೇ ನೋಡಿದ್ದು ಅಂತಲೇ ಹೇಳಿ.
ಅದನ್ನೇ ಹೇಳಿದೀನಣ್ಣ ಈಗ
ಅವ್ರಿಗೇನಾದ್ರು ಇದ್ದರೆ ನನ್ನ ಮೇಲೆ ಮಾನನಷ್ಟ ಮೊಕದ್ದಮೆಗಳು ಹಾಕೊಳ್ಳಿ.
ಅಣ್ಣ.
ಅವರು ನಮ್ಮ ಚಾನಲ್ಗೆ ನೋಟಿಸ್ ಕಳಿಸೋದು, ನಿಲ್ಲಿಸ್ತೀವಿ ಅಂತ ಹೇಳೋದು, ಇಂಡೈರೆಕ್ಟಾಗಿ ಯಾಕೆ ಈ ದೌರ್ಜನ್ಯ ಎಲ್ಲ ಮಾಡ್ತಿರುವಂಥದ್ದು?
ಅಣ್ಣ ಹಾ
ಹಾಂ, ಧೈರ್ಯ ಇಲ್ವಾ ಅಂತ ಲೆಕ್ಕ ಕೊಡೋಕ್ಕೆ?
ಹಾ
ಲೆಕ್ಕ ಕೊಡಿ ಅಂದರೆ ಐವತ್ತು ಜನ ಕಟ್ಕೊಂಬರ್ತಾರೆ ಇವರು, ಹೆಣ್ಮಕ್ಳನ್ನ ಚೂ ಬಿಡ್ತಾರೆ.
ಆ ರೌಡಿ ರೌಡಿ ತರ, ಏ ಏನ್ ನೀನು ಎಲ್ಲಿ ಎಲ್ಲಿ ಹೋಗ್ತೀಯ ಅಂತಂದ ಅಣ್ಣ. ಅಮ್ಮ ಹೆಣ್ಮಗಳು, ಏ ನಾಚಿಕೆಲ್ಲ ಏನು ನಿನ್ಗೆ ಅಣ್ಣ?
ಆಯಿತು, ಈಗ ಒಂದು ಕೆಲಸ ಮಾಡಿ. ಹ್ಞೂ ಆಯಿತು, ಈಗ ಒಂದು ಕೆಲಸ ಮಾಡಿ, ನೀವು ಒಂದು ವಿಡಿಯೋ ಮಾಡ್ಕೊಳ್ಳಿ ಸರ್, ಒಂದು ವಿಡಿಯೋ ಮಾಡ್ಕೊಳ್ಳಿ.
ನಾಚಿಕೆಲ್ಲ ಏನು ಒಟ್ಟಿಗೆ ಹೇಳಣ್ಣ.
ಅವ್ರು ಯಾರೇ ಬಂದರೂ ಒಂದು ವಿಡಿಯೋ
ಆಯ್ತಣ್ಣ,
ಕೋರ್ಟ್ಗೆ ಹೋಗ್ಬೇಕಾದ್ರೆ ಉಚಿತವಾಗಿ ನಾನು ನಮ್ಮ ಲಾಯರ್ನ ಕೊಡ್ತೀನಿ,
ಮಾಡ್ಕೊಂಡು ಕಳಿಸಿ. ಸ್ಟೇಷನಲ್ಲೂ ಕೂಡ
ಹಾ
ಕೋರ್ಟ್ಗೆ ಹೋಗು.
ಕಂಪ್ಲೇಂಟ್ ಹೆಂಗೋ ಆಗಿದೆ ಅಲ್ಲ, ನೆಕ್ಸ್ಟು ಎಸ್ ಪಿ
ಹಾಂ,
ಆಯ್ತಣ್ಣ, ಆಯ್ತು.
ಹತ್ರ
ಹಾ
ದಾಖಲೆಗಳೆಲ್ಲ ಕಲೆಕ್ಟ್ ಮಾಡ್ಕೊಳ್ಳಿ.
ಹೋಗೋಣ. ನೆಕ್ಸ್ಟು
ಹಾ ಆಗಿದೆ. ಓಕೆ.
ಇದು ವೀಕ್ಷಕರ ಧರ್ಮಸ್ಥಳ ಸಂಘದಲ್ಲಿ ಆಗ್ತಿರುವಂಥ ದೌರ್ಜನ್ಯ ಏನಂತಂದರೆ, ಪ್ರತಿ ಹಳ್ಳಿ ಹಳ್ಳಿಯಲ್ಲಿ ಕೂಡ ಹೆಣ್ಣು ಮಕ್ಕಳು ಹೆದರ್ಕೊಂಡು ಬದುಕ್ತಾ ಇದ್ದಾರೆ. ಧರ್ಮಸ್ಥಳ ಸಂಘ ಅಂತಂದರೆ ಎಲ್ಲರೂ ಕೂಡ ಒಂದು ನೆರವನ್ನು ನೀಡಬೇಕಾಗಿತ್ತು. ನೆರವನ್ನು ನೀಡ್ತೀವಿ, ಕಷ್ಟಕ್ಕೆ ಹಣ ಕೊಡ್ತೀವಿ ಅಂತ ಯಾವುದೇ ದಾಖಲೆಗಳನ್ನು ಕೂಡ ಮೇಂಟೈನ್ ಮಾಡದೆ, ದಾಖಲೆಗಳ ಕೇಳಿದವ್ರಿಗೆ ಕೊಡದೆ, ಇವತ್ತು ಪ್ರಶ್ನೆ ಕೇಳಿದ್ರೆ ಸಾಕು ಅವರನ್ನು ಮಟ್ಟ ಹಾಕುವ ಕೆಲಸಗಳು ನಡೀತಾ ಇದೆ. ಇದೇನಾ ಧರ್ಮಸ್ಥಳ ಸಂಘದ ಧರ್ಮದ ಕೆಲಸ? ಇದೇನಾ ಕೆಲಸ, ಧರ್ಮದ ಕೆಲಸ? ಅಕೌಂಟಬಿಲಿಟಿ ಕೊಡೋಕ್ಕಾಗಲಿಲ್ಲ ಅಂತಂದಮೇಲೆ ಸುಳ್ಳು ಹೇಳ್ಕೊಂಡು ಓಡಾಡ್ತಿರೋದಂದ್ರೆ ಇದು ಧರ್ಮದ ಕೆಲಸ ಅಂತ ಹೇಳ್ತಾರಾ? ಯಾರು ಕೂಡ ದುಡ್ಡು ಕಟ್ಟಲ್ಲ ಅಂತ ಹೇಳ್ತಾ ಇಲ್ಲ, ಆದರೆ ನಾನು ಕೊಟ್ಟಿರೋ ದುಡ್ಡಿಗೆ ಲೆಕ್ಕ ಕೊಡಿ ಅಂತ ಕೇಳೋದೇ ದೊಡ್ಡ ಸಮಸ್ಯೆನಾ? ಎಷ್ಟೊಂದು ರೌಡಿಸಮ್ಗಳು, ಇಷ್ಟೊಂದು ಹಲ್ಕ ಮಾತುಗಳು, ಇಷ್ಟೊಂದು ಕಚಡಗಳು. ಹಾಂ, ಎಸ್ ವೀಕ್ಷಕ, ಕಾರ್ಯಕ್ರಮ ಸ್ಟಾಪ್ ಮಾಡಲ್ಲ. ಇವಾಗ ನಮಗೆ ನೋಟಿಸ್ ಕಳಿಸಿರ್ಬೋದು. ಮತ್ತೊಂದು ಚಾನಲ್ನಲ್ಲಿ ನಾನು ಕಾರ್ಯಕ್ರಮ ಮುಂದುವರಿಸ್ತಾ ಇದ್ದೀನಿ.